ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಕೂಡ ನಾವು ಈಗ ಓವರ್ವ್ಯೂ ಮಾಡಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಹಾಗೆ ಇವತ್ತು ನಮ್ಮ ಮಾರ್ಕೆಟಲ್ಲಿ ದೊಡ್ಡ ಮಟ್ಟದ ಡೌನ್ ಫಾಲ್ ಕಂಡುಬಂತು. ಆ ಡೌನ್ ಫಾಲ್ನ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಇಲ್ಲಿ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಸೆನ್ಸೆಕ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಸೆನ್ಸೆಕ್ಸ್ ಅಲ್ಲಿ ಇವತ್ತು 1053 ಪಾಯಿಂಟ್ಸ್ ಅಥವಾ 1.47% ಡೌನ್ ಫಾಲ್ ಕಂಡು ಬಂತು. ಆದ್ರೆ ಇವತ್ತು ಓಪನಿಂಗ್ ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ 400 ಪಾಯಿಂಟ್ಸ್ ಅಪ್ ಅಲ್ಲಿ ಓಪನ್ ಆಯ್ತು. ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಮಾರ್ಕೆಟ್ ಅಲ್ಲಿ ಕಂಡು ಬಂತು ಅಪ್ ಟು ಕೊನೆವರೆಗೂ ಕೂಡ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ, ಇಲ್ಲೂ ಕೂಡ ನೋಡಬಹುದು, 333 ಪಾಯಿಂಟ್ಸ್ ಅಥವಾ 1.54% ಡೌನ್ ಫಾಲ್. ಇಲ್ಲೂ ಕೂಡ ಸೇಮ್ ಓಪನಿಂಗ್ ಚೆನ್ನಾಗಿತ್ತು. ಆಲ್ಮೋಸ್ಟ್ ಅರೌಂಡ್ 10 ಗಂಟೆ ಸುಮಾರುವರೆಗೂ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಾ ಇತ್ತು ಮಾರ್ಕೆಟ್. ಅದರ ನಂತರ ಇಮಿಡಿಯೇಟ್ಲಿ ಡೌನ್ ಫಾಲ್ ಶುರು ಆಯಿತು. ಸೊ ಅದೇ ಡೌನ್ ಫಾಲ್ ಕೊನೆಯವರೆಗೂ ಕೂಡ ಕಂಟಿನ್ಯೂ ಆಯಿತು ಇವತ್ತು. ಸೊ ಇದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇಂಡೆಕ್ಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಇವತ್ತು ನೋಡಬಹುದು, ನಿಫ್ಟಿ ಬ್ಯಾಂಕ್ ಅಲ್ಲಿ 2.26% ಡೌನ್ ಫಾಲ್ ಕಂಡು ಬಂದಿದೆ. ಆಟೋನಲ್ಲಿ 1.56%, ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಆಲ್ಮೋಸ್ಟ್ 2%, FMCG 1.79%, IT ನಲ್ಲಿ 0.5%, ಮೀಡಿಯಾದಲ್ಲಂತೂ ಭರ್ಜರಿ ಡೌನ್ ಫಾಲ್ ನೋಡಬಹುದು, 13%. ಇಲ್ಲಿ ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿದ್ದು ಅಂತಂದ್ರೆ ಯಾವ ಸ್ಟಾಕ್ ಅಂತ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ. ಇನ್ ಕೇಸ್ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಆ ಸ್ಟಾಕ್ ಯಾವುದು ಅಂತ. ಸೊ ಆ ಸ್ಟಾಕ್ ಅಲ್ಲಂತೂ ಇವತ್ತು 30% ಡೌನ್ ಫಾಲ್ ಕಂಡು ಬಂದಿದೆ. ಸೊ ಅದರ clear impact Nifty media index ಮೇಲೆ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಮೆಟಲ್ ಅಲ್ಲೂ ಕೂಡ ಡೌನ್ ಫಾಲ್. ಫಾರ್ಮಾ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, 1.66%. PSU bank ಗಳಲ್ಲಿ ಇವತ್ತು 4% ಡೌನ್ ಫಾಲ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಗಳಲ್ಲೂ ಕೂಡ 2% ಡೌನ್ ಫಾಲ್. ನಿಫ್ಟಿ ರಿಯಾಲ್ಟಿನಲ್ಲಿ 5.31%. ಯಾವೆಲ್ಲ ಸೆಕ್ಟರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡಿದ್ವೋ ಆ ಎಲ್ಲ ಕಡೆ ದೊಡ್ಡ ಮಟ್ಟದ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಫಾರ್ಮಾ ಅಂಡ್ ಹೆಲ್ತ್ ಕೇರ್ ಎರಡೇ ಸೆಕ್ಟರ್ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರೋದು. ಈಗ ನಾವು ಮೇಜರ್ ರೀಸನ್ ಗಳಿಗೆ ಬರೋದಾದ್ರೆ ಹಲವಾರು ಸಣ್ಣ ಪುಟ್ಟ ಕಾರಣಗಳಿರುತ್ತೆ. ನಾವು ಮೇಜರ್ ಕಾರಣಗಳನ್ನ ನೋಡೋದಾದ್ರೆ ಮೊಟ್ಟ ಮೊದಲನೇದಾಗಿ ನಿಫ್ಟಿ ಬ್ಯಾಂಕ್ ಅಲ್ಲಿ ಹಾಗೂ ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಬಂದಂತ ಡೌನ್ ಫಾಲ್. ಅದರಲ್ಲೂ ಎರಡೇ ಎರಡು ಸ್ಟಾಕ್ ಗಳು ಇವತ್ತು ತುಂಬಾ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದವೆ ಇವತ್ತಿನ ಮಾರ್ಕೆಟ್ ಕ್ರಾಶ್ಗೆ. ಅದರಲ್ಲಿ ಒಂದು HDFC bank. So ನೋಡಬಹುದು, HDFC bank ಅಲ್ಲಿ 3% ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂದಿದೆ. HDFC bank ಅಲ್ಲಿ ಬರುವಂತ ಡೌನ್ ಫಾಲ್ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನು ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಯಾಕಂದ್ರೆ ಹೈಯೆಸ್ಟ್ ವೈಟೇಜ್ ಇರುವಂತಹ ಸ್ಟಾಕ್. ಹಾಗೆ ನೆಕ್ಸ್ಟ್ ಇನ್ನೊಂದು ಹೈಯೆಸ್ಟ್ ವೈಟೇಜ್ ಇರುವಂತಹ ಸ್ಟಾಕ್ ಇತ್ತು. ಇವತ್ತು ಆ ಸ್ಟಾಕ್ ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 2% ರಿಲಯನ್ಸ್ ಇಂಡಸ್ಟ್ರೀಸ್. ಸೊ ಎರಡು ಸ್ಟಾಕ್ ಗಳು ಕೂಡ ಹೈಯೆಸ್ಟ್ ವೈಟೇಜ್ ಅನ್ನ ಹೊಂದಿದೆ. ಸೊ ಇವತ್ತಿನ ಡೌನ್ ಫಾಲ್ ಗೆ 50% ಇವುಗಳೇ ಕಾರಣ ಆಗಿದ್ದಾವೆ. ಅಂದ್ರೆ ನಿಫ್ಟಿ 50ಯಲ್ಲಿ ಕಂಡು ಬಂದಿರುವಂತಹ ಡೌನ್ ಫಾಲ್ಗೆ. ಅದನ್ನು ನೀವು ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಅಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನ ನಾವು ನೋಡೋಣ ಒಂದ್ಸಲ. ನೋಡಬಹುದು ನೀವು ಇಲ್ಲಿ, RIL and HDFC Bank alone contributed to about half of the loss in the Nifty. ಯಾಕಂದ್ರೆ ಎರಡು ಕೂಡ ಹೆವಿ ವೇಟ್ ಸ್ಟಾಕ್ಗಳು. ಅವುಗಳಲ್ಲಿ 3%, 2% ಈ ರೀತಿ ಬರುವಂತ down fall over all index ಅನ್ನ ಕೆಳಗಡೆ ಡ್ರಾಗ್ ಮಾಡ್ಬಿಡುತ್ತೆ. ಸೊ ಅದು ಈಗಾಗಲೇ ನಮಗೆ ಗೊತ್ತಿರುವಂತ ಕಾರಣ.
ಹಾಗೆ ಇವತ್ತು ಐಸಿಐಸಿಐ ಬ್ಯಾಂಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ನೋಡಬಹುದು, 1.9% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಕಂಪನಿಯ ರಿಸಲ್ಟ್ ಗೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಮೊದಲನೇ ಕಾರಣ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕಂಡು ಬಂದಂತಹ ಡೌನ್ ಫಾಲ್. ಹಾಗೆ ನಾವು PSU bank ಗಳಲ್ಲೂ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ ಅಂತ. ಹಾಗೆ ಎರಡನೇ ಕಾರಣಕ್ಕೆ ನಾವು ಬರೋದಾದ್ರೆ global markets. So global market ಅಲ್ಲಿ ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಇವತ್ತು ನೋಡಬಹುದು, ಎಲ್ಲಾ ಕಡೆ ಕೂಡ ರೆಡ್ ಪರ್ಫಾರ್ಮೆನ್ಸ್ ಇದೆ. ಕೆಲವೇ ಕೆಲವು ಮಾರ್ಕೆಟ್ಗಳು ಮಾತ್ರ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದಾವೆ. ಸೊ ಅದಕ್ಕೆ ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಮಿಡ್ಲ್ ಈಸ್ಟ್ ಅಥವಾ ರೆಡ್ ಸಿ ನಲ್ಲಿ ಡಿಸ್ಟರ್ಬೆನ್ಸಸ್. ಸೊ ಇದು ಕೂಡ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಮಾಡ್ತಾ ಇದೆ ಗ್ಲೋಬಲ್ ಮಾರ್ಕೆಟ್ ಮೇಲೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ಇವತ್ತು ಎಲ್ಲ ಮಾರ್ಕೆಟ್ಗಳ ಮೇಲೂ ಕೂಡ ಬಿದ್ದಿದೆ. ಸೊ ಅಲ್ಲಿ ಸ್ವಲ್ಪ ಶಾಂತಿ ಉಂಟಾಗೋವರೆಗೂ ಸ್ವಲ್ಪ ಪ್ರೆಷರ್ ಅಲ್ಲೇ ಇದ್ದೇ ಇರುತ್ತೆ ಮಾರ್ಕೆಟ್. ಯಾವಾಗ ಬೇಕಾದ್ರೂ ಈ ರೀತಿಯ ಕರೆಕ್ಷನ್ ಗಳು ಬರಬಹುದು. ಆದ್ರೆ ಇವತ್ತು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವುದೇ ರೀತಿಯ ಬಿಗ್ ಇಂಪ್ಯಾಕ್ಟ್ ಇಲ್ಲ. ನೋಡಬಹುದು, Dow Jones futures 24 points down ಅಲ್ಲಿ ಟ್ರೇಡ್ ಆಗ್ತಿದೆ. ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಏನಿಲ್ಲ. ಆದ್ರೂ ಬೇರೆಲ್ಲ ಮಾರ್ಕೆಟ್ಗಳು ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದವೆ. ಸೊ ನಾವು ಇನ್ನು ಮೂರನೇ ಕಾರಣಕ್ಕೆ ಬರೋದಾದ್ರೆ ಇಂಪಾರ್ಟೆಂಟ್. ಇಲ್ಲಿ ಆಲ್ಮೋಸ್ಟ್ ಐದಾರು ಕಾರಣಗಳನ್ನ ಕೊಟ್ಟಿದ್ದಾರೆ, 6 ರೀಸನ್ಸ್. ಬಟ್ ಮೇಜರ್ ರೋಲ್ ಅನ್ನ ಪ್ಲೇ ಮಾಡಿರೋದು ಮೂರೇ ಕಾರಣಗಳು. ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, HDFC, RIL ಎರಡನ್ನು ನಾವು ಒಂದೇ ಕಾರಣದಲ್ಲಿ ನೋಡಿದ್ವಿ. ಹಾಗೆ ಎರಡನೇದು ಬಿಗ್ ಇಂಪ್ಯಾಕ್ಟ್ ಅನ್ನು ಮಾಡಿರೋದು SEBI stance on ownership norms. SEBI ಕೆಲವೊಂದು ಓನರ್ಶಿಪ್ ನಾರ್ಮ್ಸ್ ಅಲ್ಲಿ ಬದಲಾವಣೆಯನ್ನ ತರಲಿಕ್ಕೆ ಹೊರಟಿದೆ. ಅದು ಓವರ್ಸೀಸ್ ಇನ್ವೆಸ್ಟರ್ಸ್ ಗೆ ಸಂಬಂಧಪಟ್ಟಂತೆ, ಅಂದ್ರೆ FIS ಏನಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ. ಸೊ ನೋಡಬಹುದು, markets regulator SEBI may impose tightened ultimate beneficial ownership norms for overseas investors with effect from February 1. ಇದು ಇನ್ನು ಅಫಿಷಿಯಲ್ ಅಲ್ಲ, ಮೇ ಇಂಪೋಸ್ ಅಂದ್ರೆ ಸಾಧ್ಯತೆಗಳು ಜಾಸ್ತಿ ಇದೆ ಈ ರೂಲ್ಸ್ ಅನ್ನ ಟೈಟನ್ ಮಾಡ್ಲಿಕ್ಕೆ. ಅದರಲ್ಲೂ ನೋಡ್ಬೋದು, despite pressure from foreign banks and a section of offshore fund managers to ease the rules ahead of the deadline. So ಅಂದ್ರೆ ಇವರು ಪ್ರೆಷರ್ ಅನ್ನು ಕೂಡ ಏರ್ತಾ ಇದ್ದಾರೆ ಸೆಬಿ ಮೇಲೆ, ಫಾರಿನ್ ಬ್ಯಾಂಕ್ ಗಳಾಗ್ಬೋದು ಅಥವಾ ಆಫ್ ಶೋರ್ ಫಂಡ್ ಮ್ಯಾನೇಜರ್ಸ್ ಆಗ್ಬೋದು. ಇದನ್ನ ರೂಲ್ಸ್ ಅನ್ನ ಟೈಟ್ ಮಾಡಬೇಡಿ, ಈಸಿ ರೂಲ್ಸ್ ಇರಲಿ ಅಂತ. ಸ್ಟಿಲ್ ಅದೆಲ್ಲನೂ ಕೂಡ ಒತ್ತಟ್ಟಿಗಿಟ್ಟು ಸೆಬಿ ಈ ನಿರ್ಧಾರವನ್ನ ತಗೊಳ್ಬಹುದು ಅನ್ನೋ ಅಂತ ನ್ಯೂಸ್ ಇದೆ. ಇನ್ ಕೇಸ್ ಈ ನಿರ್ಧಾರವನ್ನ ತಗೊಂಡ್ರೆ, according to unofficial estimates, there could be a sell off in Indian stocks in the range of 1.5 lakh crore to 2 lakh crore. In case ಈ ರೂಲ್ಸ್ ಅನ್ನ ಇವರು ಸೆಬಿ ತಗೊಂಡ್ರೆ, ಅಂದ್ರೆ ಟೈಟ್ ಮಾಡಿದ್ರೆ, 1.5 ಲಕ್ಷದಿಂದ 2 ಲಕ್ಷ ಕೋಟಿ ಸೆಲ್ ಆಫ್ ಕಂಡು ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಿದ್ದಾರೆ. ಇದು ಅನ್ಅಫಿಷಿಯಲ್ ಎಸ್ಟಿಮೇಷನ್ಸ್. ಅದು ಅವರೇನ್ ನೆಕ್ಸ್ಟ್ ಒಂದೇ ಸಲ ಮಾಡ್ಬಿಡೋದಲ್ಲ, in next 6 months by funds unable to comply with the norms. ಯಾಕಂದ್ರೆ ಅವರು ನಾರ್ಮ್ಸ್ ಒಪ್ಕೊಳ್ಬೇಕು ಅಂತಂದ್ರೆ ಸೆಲ್ ಮಾಡ್ಲೇಬೇಕು. ಸೊ ಅಂತಹ ಸಾಧ್ಯತೆಗಳು ಇದೆ ಅಂತ ನ್ಯೂಸ್ ಬಂದಿದೆ. ಹಾಗೆ ಸೆಬಿ ಯಾಕೆ ಈ ರೀತಿ ರೂಲ್ಸ್ ನ ಟೈಟ್ ಮಾಡುತ್ತೆ? ಅದಕ್ಕೂ ಕೂಡ ಕಾರಣಗಳಿರುತ್ತೆ. ಫೈನಲ್ ಮೋಟೋ ಏನು? ಇನ್ವೆಸ್ಟರ್ಸ್ ನ ಸೇವ್ ಮಾಡೋದು. ಸೊ ಇನ್ವೆಸ್ಟರ್ಸ್ ನ ಸೇವ್ ಮಾಡಬೇಕು ಅಂತಂದ್ರೆ ಈ ರೀತಿಯ ಸ್ಟ್ರಿಕ್ಟ್ ನಾರ್ಮ್ಸ್ ಅನ್ನ ತಗೊಳ್ಳೇಬೇಕಾಗುತ್ತೆ ಅವರು. ಸೊ ಹಾಗಾಗಿ ಅದು ನಮ್ಮ ಬೆನಿಫಿಟ್ಗೋಸ್ಕರ ತಗೊಳ್ತಾ ಇರೋದು, ಯಾವುದೋ ಬೇರೆ ಕಂಪನಿ ಅಥವಾ ಬೇರೆ ದೇಶದ ಬೆನಿಫಿಟ್ಗಲ್ಲ. ಆಸ್ ಎ ಇನ್ವೆಸ್ಟರ್ಸ್ ನಾವು ಕೂಡ ಬರ್ತೀವಿ. ಹಾಗಾದ್ರೆ ಮಾರ್ಕೆಟ್ ಬೀಳ್ತಾ ಇದೆಯಲ್ಲ ಅಂತ ಕೆಲವರು ಪ್ರಶ್ನೆ ಮಾಡಬಹುದು. ಸೊ ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಇವೆಲ್ಲನೂ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಆಕ್ಚುಲಿ ಇವೆಲ್ಲ beneficial for the investors. So ಇದರ ಮೋಟೋನೇ ಇನ್ವೆಸ್ಟರ್ಸ್ ನ ಸೇವ್ ಮಾಡೋದಾಗಿರುತ್ತೆ. ಇದು ಶಾರ್ಟ್ ಟರ್ಮ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು, ಬಟ್ ಲಾಂಗ್ ರನ್ ಅಲ್ಲಿ ಅದು ಉಪಯೋಗಕ್ಕೆ ಬರುವಂತ ನಿರ್ಧಾರಗಳಿವೆಲ್ಲ, ಇನ್ವೆಸ್ಟರ್ ನ ಸೇವ್ ಮಾಡ್ಲಿಕ್ಕೆ ತಗೊಳ್ಳುವಂತ ನಿರ್ಧಾರಗಳು. ಅದಕ್ಕಾಗಿನೇ ಸೆಬಿಯನ್ನ ಮಾರ್ಕೆಟ್ ವಾಚ್ ಡಾಗ್ ಅಂತ ಕರೆಯೋದು. ಸೊ ಇದು ಮೇನ್ ರೀಸನ್ ಆಗಿದೆ. ಹಾಗೆ ಉಳಿದಂತೆ FIIs continuous ಆಗಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಸೊ ಅದು ನಾರ್ಮಲ್ ಆಗಿ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಕೂಡ ಭರ್ಜರಿಯಾಗಿ ಸೆಲ್ ಮಾಡಿರ್ತಾರೆ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಹಾಗೆ ಪ್ರಾಫಿಟ್ ಬುಕಿಂಗ್, ಹಲವಾರು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಹಾಗಾಗಿ ಇಂಥ ಸಮಯದಲ್ಲಿ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕಿಂಗ್ ಅನ್ನು ಕೂಡ ಮಾಡ್ತಾರೆ, ಅದು ಕೂಡ ಕಾರಣ ಆಗಿರುತ್ತೆ. ಸೊ ಹಾಗೆ ಟೆಕ್ನಿಕಲ್ ಟೆನ್ಷನ್ ಕೂಡ ಇದ್ದೇ ಇರುತ್ತೆ. ಸೊ ಕೆಲವರು ಸಪೋರ್ಟ್ ರೆಸಿಸ್ಟೆನ್ಸ್ ಲೆವೆಲ್, ಸೊ ಅದನ್ನ ನೋಡ್ಕೊಂಡು ಟ್ರೇಡ್ ಮಾಡ್ತಾರೆ. ಸ್ಟ್ರಾಂಗ್ ರೆಸಿಸ್ಟೆನ್ಸ್, ವೀಕ್ ರೆಸಿಸ್ಟೆನ್ಸ್ ಅಥವಾ ಸ್ಟ್ರಾಂಗ್ ಸಪೋರ್ಟ್. ಸೊ ಇದ್ರ ಮೇಲೆ ಮೊಮೆಂಟಮ್ ಟ್ರೇಡರ್ಸ್ ಇದ್ದೇ ಇರ್ತಾರೆ, ಟೆಕ್ನಿಕಲಿ ಟ್ರೇಡ್ ಮಾಡುವಂತವ್ರು. ಸೊ ಅದು ಕೂಡ ಇಂಪ್ಯಾಕ್ಟ್ ಅನ್ನ ಮಾಡಿರುತ್ತೆ ಸ್ವಲ್ಪ ಮಟ್ಟಿಗೆ. ಸೊ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು. ಲಾಂಗ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹೋಗೋದು ಮೇಲಕ್ಕೆ, ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. So as a long term investors ನಾವಂತೂ ಟೆನ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಏನಿಲ್ಲ. ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬೇಕು ಅಷ್ಟೇ. ಇದೇ ನಮ್ಮ ಸಿಂಪಲ್ ಸ್ಟ್ರಾಟಜಿ. ಸೊ ಅದಕ್ಕಿಂತ ಬಿಟ್ಟು ಬೇರೆ ಇನ್ನೇನಿಲ್ಲ. ಇನ್ನು HDFC bank crash ಆಯ್ತು ಅಂದ ತಕ್ಷಣ ನಾವೇನ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ one of the best stock banking sector ಅಲ್ಲಿ ಬಿಸ್ನೆಸ್ ವೈಸ್. ಸೊ ಡಿಸ್ಕೌಂಟ್ ಅಲ್ಲಿ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಇನ್ನು ಕೆಳಗಡೆ ಅಂತಂದ್ರೆ, ಸೊ ಅಬ್ವಿಯಸ್ಲಿ ಅದು ಅಡ್ವಾಂಟೇಜ್ ನಮಗೆ. ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಮಾಡಿದಾಗ ರಿಟರ್ನ್ ಸಿಗುತ್ತೆ. ಸೊ ಆದ್ರೆ ಶಾರ್ಟ್ ಟರ್ಮ್ ಅಲ್ಲಿ ರಿಟರ್ನ್ಸ್ ಜನರೇಟ್ ಆಗದೆ ಇರ್ಬೋದು. ಹಾಗೆ ಕಳೆದ 3-4 ವರ್ಷಗಳಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿರ್ಬೋದು. ಇದು ಎಲ್ಲ ಕಂಪನಿಗಳಲ್ಲೂ ಬರುವಂತ ರಫ್ ರೈಡ್. ಸೊ ಇವತ್ತೆಲ್ಲ ನಾಳೆ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ಆಗ ನಮ್ಗೆ ಅದು ಕೂಡ ಪ್ರತಿದಿನ ಕವರ್ ಮಾಡುವಂತ ಸ್ಟಾಕ್ ಆಗುತ್ತೆ. ನೋಡೋಣ ಯಾವತ್ತು ಬರುತ್ತೆ ಅಂತ. ಹಾಗೆ ನೋಡಿದಂತೆ ಕೆಲವು ಸ್ಟಾಕ್ ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಎಸ್ಪೆಷಲಿ ಸೋಲಾರ್ ರೂಫ್ ಟಾಪ್ ಗೆ ಸಂಬಂಧಪಟ್ಟಂತಹ ಸ್ಟಾಕ್ಗಳು, REC ಆಗ್ಬೋದು, IRED ಆಗ್ಬೋದು, ಹಲವಾರು ಸ್ಟಾಕ್ ಗಳನ್ನ ಕವರ್ ಮಾಡಿದ್ದೆ. ಕೆಲವು ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. REC ನಲ್ಲಿ 4% ಡೌನ್ ಇದೆ. ಸೊ ಓಪನಿಂಗ್ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿ ಓಪನ್ ಆಯ್ತು. 478 ಅಥವಾ 482ಗೆ ಓಪನ್. ಹಾಗೆ 52 ವೀಕ್ ಹೈ ಕೂಡ ನೋಡಬಹುದು. ಇವತ್ತಿನ ಹೈ 52 ವೀಕ್ ಹೈ ಕೂಡ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡಿ ಮತ್ತೆ ಡೌನ್ ಆಯ್ತು ಸ್ಟಾಕ್. ಸೊ ಕೊನೆಯಲ್ಲಿ ರಿಸಲ್ಟ್ ಕೂಡ ಬಂತು. ರಿಸಲ್ಟ್ ಬಂದ್ಮೇಲೆ ಒಳ್ಳೆ ರಿಕವರಿ ಕೂಡ ಮಾಡ್ತಾ ಇತ್ತು. ಅಷ್ಟರಲ್ಲಿ ಮಾರ್ಕೆಟ್ ಕ್ಲೋಸ್ ಆಯ್ತು. ಸೊ ಈಗ ರಿಸಲ್ಟ್ ಬಂದಿದೆ, ಬಟ್ ರಿಸಲ್ಟ್ ಅನ್ನ ನಾನು ಕವರ್ ಮಾಡಕ್ ಆಗ್ತಿಲ್ಲ. ಸೊ ಈ ವಿಡಿಯೋ ಅಷ್ಟೇ ಮಾಡೋದು ಇವತ್ತು. ರಿಸಲ್ಟ್ ಅನ್ನ ನೀವೇ ನೋಡಿ, ಜೊತೆಗೆ ಮಾರ್ಕೆಟ್ ನಾಳೆ ರಿಯಾಕ್ಟ್ ಹೇಗೆ ಮಾಡುತ್ತೆ ಅನ್ನೋದು ಕೂಡ ಅಬ್ಸರ್ವ್ ಮಾಡಿ. REC limited. So ಇಲ್ಲೇ ನಾವು ಸ್ವಲ್ಪ ಹೈಲೈಟ್ಸ್ ಅನ್ನು ನೋಡಿದ್ರೆ, REC Q3 results, net interest income rises 18%, asset quality improves. Headline ಅಲ್ಲೇ ನೋಡಬಹುದು, ಪಾಸಿಟಿವ್ ಇದೆ ಅನ್ನೋ ಅಂತ ಸಿಗ್ನಲ್ ಕೊಡ್ತಾ ಇತ್ತು. ನೀವು ಹೋಗಿ ಒಂದ್ಸಲ ಡೀಟೇಲ್ ಆಗಿ ಸ್ಟಡಿ ಮಾಡಿ, ಯಾಕಂದ್ರೆ ನಾನು ಇವತ್ತು ಇದೊಂದೇ ವಿಡಿಯೋ ಹಾಕೋದು, ಮತ್ತೆ ವಿಡಿಯೋಸ್ ಇರೋದಿಲ್ಲ. ಸೊ ಇವತ್ತಿಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂತು, ಡೆಸ್ಪೈಟ್ ಪಾಸಿಟಿವ್ ನ್ಯೂಸ್ ಇದ್ರು ಕೂಡ. ಇವೆಲ್ಲ ನಡೀತಾ ಇರುತ್ತೆ, ಅದಕ್ಕೆ ನಾವೆಲ್ಲ ತಲೆ ಕೆಡಿಸ್ಕೊಳ್ಬಾರ್ದು. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಕಂಟಿನ್ಯೂ ಮಾಡಬೇಕು ಅಷ್ಟೇ. ಹಾಗೆ ನೆಕ್ಸ್ಟ್ IREDA ನಲ್ಲಿ ಇಲ್ಲೂ ಕೂಡ ಡೌನ್ ಫಾಲ್ ಬಂದಿತ್ತು, ಬಟ್ ಕೊನೆಯಲ್ಲಿ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿ ಹತ್ತತ್ರ 5% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಾವು ಝೀಲ್ ನೋಡ್ಲಿಲ್ಲ. ಸೊ ನೋಡ್ಬೋದು, ಇವತ್ತು 30% ಕ್ರಾಶ್ ಆಗಿದೆ ಸ್ಟಾಕ್. ಈಗಾಗಲೇ ನಿನ್ನೆನೆ ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೆ. ಸೊ ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಕಾರಣ ಏನು ಅಂತ. ಸೊ ಒಂದೇ ದಿನ ಎರೇಸ್ ಮಾಡಿದೆ ತುಂಬಾ ದಿನದ ಲಾಭವನ್ನು. ಇನ್ ಕೇಸ್ ಇದ್ರ ಬಗ್ಗೆ ವಿಡಿಯೋ ನೋಡಿಲ್ಲ ಅಂತಂದ್ರೆ ನೀವು ಖಂಡಿತ ಯಾರಾದ್ರೂ ಮಿಸ್ ಮಾಡಿದ್ರೆ ಈ ವಿಡಿಯೋ ನೋಡಿ. ಇದರಲ್ಲಿ ತುಂಬಾ ವಿಚಾರಗಳನ್ನ ನಾನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಸೊ ಯಾಕೆ ಇಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ನೋಡಬಹುದು. ಸೊ ಇವತ್ತಿನ ಮಾರ್ಕೆಟ್ ನ ಡೌನ್ ಫಾಲ್ ಗೆ ಮೇಜರ್ ಆಗಿ ಮೂರು ಕಾರಣಗಳು. ಒಂದು banking, especially HDFC and Reliance Industries ಅಲ್ಲಿ ಬಂದಂತಹ ಡೌನ್ ಫಾಲ್, ಹಾಗೆ global market, Red Sea tension, ಮೂರನೇದಾಗಿ ಸೆಬಿ ರೂಲ್ಸ್. ಸೊ ಈ ಮೂರು ಮೇಜರ್ ಕಾರಣಗಳಿಗೆ ಮಾರ್ಕೆಟ್ ಅಲ್ಲಿ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. ಇನ್ನು ಉಳಿದಂತವೆಲ್ಲ ಸಣ್ಣ ಪುಟ್ಟ ಕಾರಣಗಳು. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಮಾರ್ಕೆಟ್ ಅಲ್ಲಿ ಅಂತ. ಸೊ ನಾನು ಹೇಳೋದಿಷ್ಟೇ, ಯಾವಾಗ್ಲೂ ಕೂಡ market crash ಆದಾಗೆಲ್ಲ as a long term investors ನಾವು ಭಯ ಪಡುವಂತ ಅವಶ್ಯಕತೆ 1% ಕೂಡ ಇಲ್ಲ. ನೀವು ಮಾಡಬೇಕಾಗಿರೋದಿಷ್ಟೇ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಇಷ್ಟನ್ನ ಮಾಡಿ, ಖಂಡಿತ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಕಂಪನಿ ಒಳ್ಳೇದಾಗಿರ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.